ಪೊಲೀಸ್ ಅಧಿಕಾರಿ ಮಗಳಿಗೂ ತಪ್ಪಿಲ್ಲ ನೋಡಿ ವರದಕ್ಷಿಣೆಯ ಕಿರುಕುಳ. ನೆಲಮಂಗಲದಲ್ಲಿ ನಿವೃತ್ತ ಡಿವೈಎಸ್ಪಿ ಮಗಳಿಗೆ ವರದಕ್ಷಿಣೆ ಕಿರುಕುಳವನ್ನು ನೀಡಲಾಗ್ತಾ ಇದೆ. ನೆಲಮಂಗಲ ತಾಲೂಕಿನ ತಿಮ್ಮಪ್ಪನ ಪಾಳ್ಯದಲ್ಲಿ ನಡೆದಿರುವಂತಹ ಘಟನೆ ಇದು. ನಿವೃತ್ತ ಡಿವೈಎಸ್ಪಿ ಗೋವಿಂದರಾಜ್ ಅವರ ಪುತ್ರಿ ಅನಿತಾಗೆ ವರದಕ್ಷಿಣೆಯ ಕಿರುಕುಳವನ್ನ ನೀಡಲಾಗ್ತಾ ಇದೆಯಂತೆ. 2023ರ ನವೆಂಬರ್ 2ರಂದು ಡಾಕ್ಟರ್ ಗೋವರ್ಧನ ಅನಿತಾ ವಿವಾಹ ಆಗಿತ್ತು. ಚಿನ್ನಾಭರಣವನ್ನ ಕೊಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆಯನ್ನ ಮಾಡಿದ್ರು. ಮದುವೆಯಾದ ಕೇವಲ 15 ದಿನಕ್ಕೇನೆ ವರದಕ್ಷಿಣೆಯನ್ನ ತೆಗೆದುಕೊಂಡು ಬಾ ಅಂತ ಹೇಳಿ ಕಿರುಕುಳವನ್ನ ಕೊಟ್ಟಿದ್ದಾರೆ. ಸರ್ಕಾರಿ ವೈದ್ಯನಾಗಿರೋ ಡಾಕ್ಟರ್ ಗೋವರ್ಧನ ಸರ್ಕಾರಿ ಕೆಲಸ ಬಿಟ್ಟು ನರ್ಸಿಂಗ್ ಹೋಮ್ಗೆ ಅಂತ ಹೇಳಿ ಪ್ಲಾನ್ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಹೆಂಡತಿಯಿಂದ ವರದಕ್ಷಿಣೆಯನ್ನ ತರಿಸ್ಕೊಂಡು ನರ್ಸಿಂಗ್ ಹೋಮ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ನಂತೆ. ತಂದೆಯಿಂದ ಆಸ್ತಿಯನ್ನ ಬರ್ಸ್ಕೊಳ್ಳುವಂತೆ ಪತ್ನಿಗೆ ಕಿರುಕುಳ ಕೊಟ್ಟಿದ್ದಾನೆ. ಪತಿ ಕಿರುಕುಳ ಮಧ್ಯೆ ಮಾವ ಪ್ರೊಫೆಸರ್ ನಾಗರಾಜ್ನಿಂದಲೂ ಕೂಡ ಟಾರ್ಚರ್ ಅನ್ನ ಕೊಡಲಾಗಿದೆಯಂತೆ. ನೋಡಿ, ಯಾರಾದ್ರೇನು ಕಿರುಕುಳ ಕಿರುಕುಳನೇ. ಎಂಥ ಪೊಲೀಸ್ ಅಧಿಕಾರಿ ಆಗಿದ್ರೂ ಅಷ್ಟೇ, ಕೋಟಿ ಕೋಟಿ ಒಡೆಯ ಆಗಿದ್ರೂ ಅಷ್ಟೇ, ಈ ವರದಕ್ಷಿಣೆ ಅನ್ನುವಂತಹ ವಿಚಾರ ಇದೆಯಲ್ಲ, ಇದು ಎಂಥವರನ್ನು ಕೂಡ ಬಿಡ್ತಾ ಇಲ್ಲ. ಪೊಲೀಸ್ ಅಧಿಕಾರಿಯ ಮಗಳು ಅಂತ ಗೊತ್ತಿದ್ರೂ ಕೂಡ ಈ ರೀತಿಯಾಗಿ ವರದಕ್ಷಿಣೆಯನ್ನ ತೆಗೆದುಕೊಂಡು ಬಾ ಅಂತ ಹೇಳಿ ಕಿರುಕುಳವನ್ನ ಕೊಡ್ತಾ ಇದ್ದಾರಂತೆ. ಮತ್ತೆ ನೋಡಿ, ಪೇರೆಂಟ್ಸ್ಗಳಿಗೆ ಹೇಳಿದಂತಹ ಸಂದರ್ಭದಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಮ್ಮ, ಹಾಗೆ ಹೀಗೆ ಅಂತ ಹೇಳಿ ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಬಟ್ ಆದರೆ ಸಮ್ಟೈಮ್ಸ್ ಅದು ವರ್ಕೌಟ್ ಆಗಲ್ಲ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಮಗಳ ಮದುವೆಯನ್ನ ಅದ್ಧೂರಿಯಾಗಿ ಮಾಡಿಕೊಟ್ಟಿದ್ದು ಅಲ್ಲದೆ ಒಡವೆಯನ್ನೂ ಕೂಡ ಕೊಟ್ಟರು ಕೂಡ ವರದಕ್ಷಿಣೆ ಅನ್ನುವಂತಹ ವಿಚಾರ ಇದೆಯಲ್ಲ, ಎಂಥವರನ್ನು ಬಿಡೋದಿಲ್ಲ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ನೋಡಿ. ಡಿವೈಎಸ್ಪಿ ಮಗಳಿಗೂ ಕೂಡ ವರದಕ್ಷಿಣೆ ಕಿರುಕುಳವನ್ನ ಕೊಟ್ಟಿದ್ದಾರಂತೆ. ಯಾವ ರೀತಿಯಾಗಿ ಕಿರುಕುಳವನ್ನ ಕೊಟ್ಟಿದ್ರು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರೇನಾದ್ರೂ ದಾಖಲಾಗಿದ್ಯಾ ಅಂತ ಹೇಳಿ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಹೌದು ರಮ್ಯಾ, ಏನು ಪೊಲೀಸ್ ಇಲಾಖೆಯಲ್ಲಿ ನೊಂದು ಬಂದವರ ಕಣ್ಣೀರ ಒರೆಸಿ ಅನೇಕ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸಿದ್ದಂತ ನಿವೃತ್ತ ಡಿವೈಎಸ್ಪಿ ಗೋವಿಂದರಾಜ್ ಅವರ ಮಗಳಿಗೆ ಈ ರೀತಿಯ ಒಂದು ವರದಕ್ಷಿಣೆಯ ಭೂತ ಮೆಟ್ಟಿರಂತದ್ದು. ಇಲಾಖೆಯಲ್ಲಿರುವಾಗಾದ್ರೇನೆ ಏನು ಬೆಂಗಳೂರಿನ ಗೋಕುಲ ಮೂಲದ ಏನು ಸರ್ಕಾರಿ ವೃತ್ತಿಯಲ್ಲಿರುವಂತ ಡಾಕ್ಟರ್ ವೈದ್ಯನಿಗೆ ಮದುವೆ ಮಾಡಿಕೊಟ್ಟಿದ್ರು. ತನ್ನ ಎರಡನೇ ಮಗಳು ಅನಿತಾರನ್ನ ಕೊಟ್ಟು ಮದುವೆ ಮಾಡಲಾಗಿತ್ತು. 2023 ನವೆಂಬರ್ 2ರಂದು ಅದ್ದೂರಿಯಾಗಿ ನೆಲಮಂಗಲದ ಗಂಗಮ್ಮ ಮತ್ತೆ ತಿಮ್ಮಯ್ಯ ಕಲ್ಯಾಣ ಮಂಟಪದಲ್ಲಿ ಇವ್ರಿಗೆ ಸಾಕಷ್ಟು ಚಿನ್ನಾಭರಣ ಮತ್ತೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿದ್ರು. ಆದ್ರೂ ಬೀಗರು ಕೂಡ ಏನೋ ಸಾಮಾನ್ಯ ವೃತ್ತಿ ಏನಲ್ಲ, ಅವರು ಕೂಡ ವೃತ್ತಿಯಲ್ಲಿ ಪ್ರೊಫೆಸರ್ ಆಗಿದ್ರು ನಾಗರಾಜು ಅಂತ. ಇವರು ಏನೋ ನಿವೃತ್ತ ಡಿವೈಎಸ್ಪಿ ಗೋವಿಂದರಾಜ್ ಅವ್ರಿಗೆ ಏನು ಗಂಡು ಮಕ್ಕಳಿಲ್ಲ, ಎರಡು ಹೆಣ್ಮಕ್ಳು ಕೂಡ ಮಾತ್ರ ಇದ್ದಿದ್ದು. ಹಾಗಾಗಿ ಏನು ಎರಡು ಹೆಣ್ಮಕ್ಳುಗಳನ್ನು ಉತ್ತಮವಾದಂತ Education ಕೊಡಿಸಿ ಇಬ್ರು ಡಾಕ್ಟ್ರು, ಎರಡು ಏಳು ಇದ್ದರು, ಇಬ್ರು ಡಾಕ್ಟ್ರೇ ಆಗಿದ್ರು. ಹಾಗಾಗಿ ದೊಡ್ಡಳಿಯನ ಏನೋ ನೆಲಮಂಗಲದ ಅಲ್ಲಿ ಕ್ಲಿನಿಕ್ ಇಟ್ಕೊಂಡಿದ್ದಾನೆ, ಆ ಒಬ್ಬನಿಗೆ ಕೊಟ್ಟಿದ್ರು, ಅವನು ಕೂಡ ವೃತ್ತಿಯಲ್ಲಿ ಡಾಕ್ಟ್ರೇ ಕೂಡ ಆಗಿದ್ದಾನೆ. ಈ ಎರಡನೇ ಅಳಿಯ ಏನು ಗೋವರ್ಧನ್ ಇದ್ದಾನೆ, ಅವನು ಕೂಡ ನರ್ಸಿಂಗ್ ಹೋಮ್ನ ಓಪನ್ ಮಾಡ್ತೀನಿ, ಏನು ನಿಮಗೆ ಗಂಡು ಮಕ್ಳಿಲ್ವಲ್ಲ, ನಿನ್ ಬರುವಂತ ಆಸ್ತಿನ ನೀನ್ ಬರ್ಸ್ಕೊಂಡ್ ಬಾ, ಇಲ್ಲೊಂದು ಒಳ್ಳೆ ನರ್ಸಿಂಗ್ ಹೋಮ್ ಓಪನ್ ಮಾಡ್ಕೊಂಡು ಏನು ಸಾಕಷ್ಟು ಆದಾಯ ಮಾಡ್ಬೋದು ಅಂತ ಹೇಳಿ ಇದು ಮಾಡಿರ್ತಾನೆ. ಇದರಿಂದ ನಿರಂತರವಾಗಿ ಏನು ಅನಿತಾಗೆ ಕಿರುಕುಳ ಆಗಿತ್ತು. ಸಾಲದಿದ್ದಕ್ಕೆ ಏನೋ ಮಾವ ಏನಿದ್ದಾನೆ ನಾಗರಾಜ್, ಪ್ರೊಫೆಸರ್ ನಾಗರಾಜು, ಏನೋ ಮದುವೆ ಆಗಿ ಒಂದು ವರ್ಷ ಆಯ್ತು, ಇನ್ನೂ ಮಕ್ಕಳಿಲ್ಲ, ಬೇಕಿದ್ರೆ ನಾನು ಕೂಡ ನಿಮ್ಮ ಮನೆಗೆ ಬಂದು ಇರ್ತೀನಿ ಅಂತೆಲ್ಲ ಮಾನಸಿಕವಾಗಿ ಏನು ಸೊಸೆ ಅನಿತಾಗೆ ನೋಯಿಸಿದ್ದ. ಹಾಗಾಗಿ ಅರ್ಧಂಬರ್ಧಂ ಬಟ್ಟೆ ಹಾಕೊಂಬೇಕು, ನೀನು ಈಗಿನ ಕಾಲದ ಯುವತಿಯರಂತೆ ಇರ್ಬೇಕು ಅಂತ ಕೂಡ ಸೊಸೆಗೆ ಇದ್ ಮಾಡಿದ್ದ.
ಓಕೆ,
ಹಾಗಾಗಿ ಏನೋ ಮಾವ ಮತ್ತೆ ಪತಿ ವಿರುದ್ಧ ಮತ್ತೆ ಅತ್ತೆನೂ ಕೂಡ ಈ ಒಂದು ವರದಕ್ಷಿಣೆ ಕಿರುಕುಳ ಸಂಬಂಧಪಟ್ಟಂಗೆ ಏನ್ ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲು ಮಾಡ್ತಿರೋಂಥದ್ದು. ರಮ್ಯಾ.
Thank you ತಮ್ಮೆಲ್ಲ ಮಾಹಿತಿಗೆ ಮೂರ್ತಿ.